Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಯಾಕಂದ್ರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಗಿರಾಕಿ ನಮ್ಮ ಪಾರ್ಟ್ಯಾಗು. ಎಲ್ಲ ರಾತ್ರಿ Kharge ನ ಮನೆಗೆ ಇರ್ತಾರೆ, ಮುಂಜಾನೆ ಇದ್ರೆ ಭಾರತ್ ಮಾತಾಕಿ ಜೈ. ಮುಂಜಾನೆ ರಾತ್ರಿ ಅವ್ರು ಎಲ್ಲಿ ಇರ್ತಾರಂದ್ರೆ ಅಲ್ಲೇ Kharge ಸಾಬ್ ಆಯ್ತೆ ಮಿಲಿಕೆ ಅನ್ನೋರು ಅದಾರ್ರಿ ಗುರುಗಳಲ್ಲಿ. ಹಿಂಗಾಗಿ ಈಗ ಕೆಲವೊಂದು ಮಂದಿ ಏನಾಗ್ಬಿಟ್ಟಾರಂದ್ರೆ ನಮ್ಮನ್ನ ಯಾರು ನಾವು ಅಡ್ಜಸ್ಟ್ ಆಗುದಿಲ್ಲ. ಅದಕ್ಕೆ ನಮ್ಮ ಫ್ಯಾಕ್ಟ್ರಿ ಮ್ಯಾಗ ಸುಪ್ರೀಂ ಕೋರ್ಟ್ ತನಕ ಹೋದ್ರು, ಸುಪ್ರೀಂ ಕೋರ್ಟ್ನ ನಾವೇ ಗೆದ್ದೀವಿ, ಕಾರ್ಖಾನೆ ಚಾಲು ಮಾಡ್ತೀವಿ. ಅಂದ್ರೆ ದೇಶದ ಸೈನಿಕರ ಬಗ್ಗೆ ಏನ್ ಬೇಕಾದ್ ಮಾತಾಡೋದು ದೇಶದ ಪೊಲೀಸರು. ನೋಡ್ರಿ, ಹುಬ್ಬಳ್ಳಿ ಘಟನೆ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ ಬರ್ತಾರೆ. ಒಬ್ಬ ಮುಲ್ಲಾ ಪೊಲೀಸ್ ಜೀಪ್ ಮ್ಯಾಗ ನಿಂತ ಯಾರು ಅದಿರ್ಲಿ, ಈಗ ಹರ್ಯಾಣಕ್ಕೆ ಗುಲ್ಬರ್ಗಾದಾಗ ಅಲ್ಲಿ ಎಲ್ಲಲ್ಲಿ. ಯಾಕಂದ್ರೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಗಿರಾಕಿ ಅದಾವ ನಮ್ಮ ಪಾರ್ಟ್ಯಾಗು. ಎಲ್ಲ ರಾತ್ರಿ Kharge ನ ಮನೆಗೆ ಇರ್ತಾರೆ, ಮುಂಜಾನೆ ಇದ್ರೆ ಭಾರತ್ ಮಾತಾಕಿ ಜೈ. ಮುಂಜಾನೆ ರಾತ್ರಿ ಅವ್ರು ಎಲ್ಲಿ ಇರ್ತಾರಂದ್ರೆ ಅಲ್ಲೇ Kharge ಸಾಬ್ ಆಯ್ತೆ ಮಿಲಿಕೆ ಅನ್ನೋರು ಅದಾರ್ರಿ ಗುರುಗಳಲ್ಲಿ. ಹಿಂಗಾಗಿ ಈಗ ಕೆಲವೊಂದು ಮಂದಿ ಏನಾಗ್ಬಿಟ್ಟಾರಂದ್ರೆ ನಮ್ಮನ್ನ ಯಾರು ನಾವು ಅಡ್ಜಸ್ಟ್ ಆಗುದಿಲ್ಲ. ಅದಕ್ಕೆ ನಮ್ಮ ಫ್ಯಾಕ್ಟ್ರಿ ಮ್ಯಾಗ ಸುಪ್ರೀಂ ಕೋರ್ಟ್ ತನಕ ಹೋದ್ರು, ಸುಪ್ರೀಂ ಕೋರ್ಟ್ನ ನಾವೇ ಗೆದ್ದೀವಿ, ಕಾರ್ಖಾನೆ ಚಾಲು ಮಾಡ್ತೀವಿ.